Hello, praise Lord. You are blessed. ಹೇಗೆ ಅಂತ ಒಂದು ವಾಕ್ಯ ನೋಡೋಣ. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಅಲ್ಲಿ ಏನಾಗುತ್ತೆ ಅಂತಂದರೆ, ದೇವರು ಅಬ್ರಹಾಮನಿಗೆ ನೂರು ವಯಸ್ಸಿನವನಾಗಿರಬೇಕಾದ್ರೆ ಮಗನನ್ನು ಕೊಡ್ತಾನೆ. ಅವನ ಹೆಸರು ಈಸಾಕ. ಓಕೆ, ದೇವರು ಅವನನ್ನು ಪರೀಕ್ಷೆ ಮಾಡಬೇಕಾದ್ರೆ ಇಷ್ಟು ದಿನ ತುಂಬಿದ ವಯಸ್ಸಿನಾದ ಆದಮೇಲೆ ಆ ಮಕ್ಕಳನ್ನು ಕೊಟ್ಟಿದ್ದೀನಿ, ಅವನು ನನಗಿಂತ ಹೆಚ್ಚಾಗಿ ಮಗನನ್ನು ಪ್ರೀತಿಸ್ತಾನಾ ನೋಡೋಣ ಅಂತೇಳಿ ದೇವರು ಪರೀಕ್ಷೆ ಮಾಡ್ತಾರೆ. ಅದಕ್ಕೆ ಅಬ್ರಹಾಮನನ್ನು ಕರೆದಾಗ ಅಬ್ರಹಾಮನಿಗೆ ಹೇಳ್ತಾರೆ, ನೀನು ನಿನ್ನ ಮಗನಾದ ಒಬ್ಬನೇ ಮಗನಾದ ಈಸಾಕನನ್ನು ಮೋರಿಯಾ ಎನ್ನುವಂಥ ದೇಶದಲ್ಲಿ ಒಂದು ಬೆಟ್ಟದ ಮೇಲೆ ಕರ್ಕೊಂಡೋಗಿ ಯಜ್ಞವಾಗಿ ಅರ್ಪಿಸು ಅಂತ ಹೇಳಿದಾಗ ಅಬ್ರಹಾಮನ್ ಏನು ಮಾಡ್ತಾನೆ, ಇನ್ನೊಂದು ಮಾತನ್ನು ಸಹ ದೇವರಿಗೆ ಹೇಳೋದಿಲ್ಲ. ದೇವರೇ, ಇಷ್ಟು ವರ್ಷ ಆದಮೇಲೆ ನಿನ್ನ ಮಗನನ್ನು ಕೊಟ್ಟಿದ್ದೀಯ, ಹೇಗಪ್ಪ ಅವನನ್ನು ವಾಪಸ್ ಕೇಳ್ತೀಯ ಅಂಥೇಳಿ ಅವನು ಒಂದೂ ಮಾತು ಹೇಳದೆ ಅವನನ್ನು ಕರ್ಕೊಂಡೋಗಿ ಆ ಬೆಟ್ಟದ ಮೇಲೆ ಯಜ್ಞಕ್ಕೆ ರೆಡಿ ಮಾಡಿ ಅವನನ್ನು ಮಲಗಿಸ್ಬಿಟ್ಟು ಇನ್ನೇನು ವಧೆ ಮಾಡಬೇಕು ಅನ್ನೋಂಥ ಸಮಯದಲ್ಲಿ ಆಕಾಶದಲ್ಲಿ ಒಂದು ವಾಣಿ ಬರುತ್ತೆ. ಏನು, ಆ ಒಂದು ದೇವದೂತರು ಮಾತನಾಡಿ ಅವರ ಮೇಲೆ ಕೈ ಹಾಕಬೇಡ, ನಿನ್ನ ಮಗನನ್ನು ಕೊಲ್ಲಬೇಡ ಅಂತೇಳಿ ಅವನನ್ನು ಸ್ಟಾಪ್ ಮಾಡ್ತಾರೆ. ಆದರೆ ಎರಡನೇ ಸರ್ತಿ ಮತ್ತೊಮ್ಮೆ ದೇವದೂತರುಗಳು ಮಾತನಾಡ್ತಾರೆ. ಅಲ್ಲಿ ಏನು ಮಾತಾಡ್ತಾರೆ ಅಂತೇಳಿ ನೋಡೋಣ. ಹದಿನೈದನೇ ವಾಕ್ಯದಲ್ಲಿ, ಯೆಹೋವನ ದೂತನು ಆಕಾಶದೊಳಗಿಂದ ಎರಡನೇ ಸಾರಿ ಅಬ್ರಹಾಮನನ್ನು ಕರೆದು ಅವನಿಗೆ, ಯೆಹೋವನು ನುಡಿದದ್ದನ್ನು ಕೇಳು, ನೀನು ನಿನ್ನ ಮಗನೇ ನಿನ್ನ ಒಬ್ಬನೇ ಮಗನನ್ನು ಸಮರ್ಪಿಸುವುದಕ್ಕೆ ಹಿಂದೆಗೆಯದೇ ಹೋದುದರಿಂದ ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರದ ತೀರಿನಲ್ಲಿರುವ ಉಸುಬಿನಂತೆಯೂ ಅಸಂಖ್ಯವಾಗಿ ಮಾಡುವೆನು, ಅವರು ಶತ್ರುಗಳ ಪಟ್ಟಣಗಳನ್ನು ಸ್ವಾಧೀನ ಮಾಡಿಕೊಳ್ಳುವರು. ನೀನು ನನ್ನ ಮಾತನ್ನು ಕೇಳಿದ್ದರಿಂದ ಭೂಮಿಯ ಎಲ್ಲ ಜನಾಂಗಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ಯೆಹೋವನು ತನ್ನಾಣೆಯನ್ನಿಟ್ಟು ಹೇಳಿದ್ದಾನೆ ಅಂದನು. ಈಗ ಆಕಾಶದೊಳಗಿಂದ ಒಂದು ವಾಣಿ ಬರುತ್ತೆ. ಅಲ್ಲಿ ದೇವದೂತರು ಹೇಳ್ತಾರೆ ಏನಂತ, ಏ ಅಬ್ರಹಾಮನೇ ಕೇಳು, ಅಬ್ರಹಾಮನೇ ಕೇಳು, ದೇವರು ಎಲ್ಲ ಒಂದು ದೇವದೂತರುಗಳ ಮುಂದೆ ತನ್ನ ಆಣೆಯನ್ನಿಟ್ಟು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸ್ತೇನೆ, ಹೆಚ್ಚಿಸೇ ಹೆಚ್ಚಿಸ್ತೇನೆ ಅಂತ ಹೇಳಿ. ಅಂದರೆ ಆಣೆ ಇಡೋದು ಅಂದರೆ ಅರ್ಥ ಏನು ಗೊತ್ತಾ? ಅದಕ್ಕೆ ಒಂದು ಸಾದೃಶ್ಯವಾದ ಇನ್ನೊಂದು ವಾಕ್ಯನ ಓದೋಣ. ಎಲ್ಲಿ ಅಂದರೆ ಇಬ್ರಿಯರಿಗೆ ಆರನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡಿದಾಗ ತನಗಿಂತ ಹೆಚ್ಚಿನವನ ಆಣೆಯನ್ನಿಡುವುದಕ್ಕಾಗದೇ ಇದ್ದುದರಿಂದ ತನ್ನ ಆಣೆಯನ್ನಿಟ್ಟು, ನಿನ್ನ ನಿಜವಾಗಿ ನಿನ್ನನ್ನು ಆಶೀರ್ವದಿಸಿ ಆಶೀರ್ವದಿಸ್ತೇನೆ, ಹೆಚ್ಚಿಸೇ ಹೆಚ್ಚಿಸ್ತೇನೆ ಅಂತಂದರೆ, ಆಣೆ ಇಡೋದು ಯಾರ ಮೇಲೆ ಆಣೆಯನ್ನು ಇಡ್ತೀವಿ ನಾರ್ಮಲಿ ಅಂದರೆ ಚಿಕ್ಕ ಮಕ್ಕಳು ಆಣೆಗಳನ್ನು ಇಟ್ಟು ಏನೋ ಸಮ್ ಏನೋ ಒಂದು ವಿಷಯಕ್ಕೆ ಪ್ರಾಮಿಸ್ ಮಾಡಬೇಕಂದ್ರೆ ಆಣೆಯನ್ನು ಇಡ್ತಾರಲ್ಲ, ಹೇಗೆ ಅಂತಂದರೆ ನನ್ನ ತಾಯಿ ಮೇಲೆ ಆಣೆ, ನನ್ನ ತಂದೆ ಮೇಲೆ ಆಣೆ, ನನ್ನ ನಾನು ಹೆಚ್ಚಾಗಿ ಪ್ರೀತಿ ಮಾಡುವಂಥ ನನ್ನ ಅಕ್ಕನ ಮೇಲೆ ಆಣೆ, ನಾನು ಈ ಕೆಲಸವನ್ನು ನಿನ್ನೆ ಮಾಡಿಕೊಟ್ಟೇ ಕೊಡ್ತೀನಿ ಅಂತಂದರೆ ತನಗಿಂತ ಹೆಚ್ಚಿನವರು, ತಾನು ಹೆಚ್ಚಾಗಿ ಪ್ರೀತಿಸುವವರ ಮೇಲೆ ಆಣೆ ಇಡ್ತಾರೆ ಅಂತ ಅರ್ಥ. ಅಂದರೆ ಅಕಸ್ಮಾತ್ ನಾನು ಇದನ್ನು ನಿನಗೆ ಮಾಡಿಕೊಡ್ಲಿಲ್ಲ, ಹೇಳಿದ ಮಾತನ್ನು ನಾನು ನೆರವೇರಿಸಲಿಲ್ಲ ಅಂತಂದರೆ ನಾನು ಆಣೆ ಇಟ್ಟವರು ಮರಣ ಹೊಂದಲಿ, ಅವರ ಮೇಲೆ ದೇವರ ಜಡ್ಜ್ಮೆಂಟ್ ಬರಲಿ ಅಂತ ಆ ಒಂದು ಆಣೆಯ ಅರ್ಥ ಆಗುತ್ತೆ.
ಅದೇ ರೀತಿಯಾಗಿ ಇಲ್ಲಿ ಯೇಸು ಏನು ಮಾಡ್ತಾಯಿದ್ದಾರೆ, ದೇವರು ಏನು ಮಾಡ್ತಾಯಿದ್ದಾರೆ, ತನ್ನ ಆಣೆಯನ್ನು ಇಟ್ಟು, ಅಂದರೆ ಆತ ದೇವರು ನೋಡ್ತಾರೆ, ಯಾರೂ ಇಲ್ಲ, ನನಗಿಂತ ಹೆಚ್ಚಿನವರು ಯಾರೂ ಇಲ್ಲ, ಅದಕ್ಕೆ ನನ್ನ ಮೇಲೆ ಆಣೆಗೂ ಹೇಳ್ತಾ ಇದ್ದೀನಿ ಅಬ್ರಹಾಮನೇ, ನಾನು ನಿನ್ನನ್ನು ಆಶೀರ್ವದಿಸಿ ಆಶೀರ್ವದಿಸ್ತೇನೆ, ಹೆಚ್ಚಿಸೇ ಹೆಚ್ಚಿಸ್ತೇನೆ, ನಿನ್ನ ಸಂತತಿಯನ್ನು ಆ ಭೂ ಏನು ಅಸಂಖ್ಯವಾಗಿ ಮಾಡ್ತೇನೆ, ನಿನ್ನ ಶತ್ರುಗಳ ಪಟ್ಟಣವನ್ನು ನಿನ್ನ ಸ ಸಂತತಿಯವರು ವಶ ಮಾಡಿಕೊಳ್ತಾರೆ, ನಿನ್ನ ಜನಾಂಗದ ಮೂಲಕ ಅನೇಕ ಜನಾಂಗಗಳು ಭೂಮಿ ಮೇಲಿಂದ ಆಶೀರ್ವಾದ ಹೊಂದ್ತಾರೆ ಅಂಥೇಳಿ ದೇವರು ತನ್ನ ಆಣೆಯನ್ನಿಟ್ಟು ಹೇಳಿದ್ದಾರೆ. ಅಂತಂದರೆ ನಾನು ಹೇಳಿದ ಮಾತನ್ನು ನೆರವೇರಿಸಲಿಲ್ಲ ಅಂದರೆ ನಾನು ಮರಣ ಹೊಂದಿದ ಹಾಗೆ. ಏನು ದೇವರು ಮರಣ ಹೊಂದೋದ ಅಂದರೆ ಆತನಲ್ಲಿ ಮರಣ ಅನ್ನೋದೇ ಇಲ್ಲ. ಆತನು ಯಾಕೆಂದರೆ ಆತನು ಜೀವ ಸ್ವರೂಪಿಯಾದ ದೇವರಾಗಿದ್ದಾನೆ. ಆ ಕಾರಣ ಅದರಲ್ಲಿ ಮರಣ ಅನ್ನೋದೇ ಇಲ್ಲ. ಅದಕ್ಕೆ ದೇವರು ತನ್ನ ಆಣೆಯನ್ನಿಟ್ಟು ಹೇಳಿದ್ದು ಅಂದರೆ ವಿತೌಟ್ ಫೇಲು, ವಿತೌಟ್ ಫೇಲು ನಾನು ನಿನ್ನನ್ನು ಆಶೀರ್ವದಿಸ್ತೀನಿ, ವಿತೌಟ್ ಫೇಲ್, ಯಾವುದೇ ಇದನ್ನು ಅಡೆತಡೆ ಇಲ್ಲದೆ ನಿಶ್ಚಯವಾಗಿ ನಾನು ನಿನ್ನನ್ನು ಆಶೀರ್ವದಿಸ್ತೀನಿ ಅಂತ ಆ ವಾಕ್ಯದ ಅರ್ಥ. ಓಕೆ, ಇಲ್ಲಿ ಅಬ್ರಹಾಮನಿಗೆ ದೇವರು ಆಶೀರ್ವಾದ ಮಾಡಿದರೆ ನಮಗೇನು ಸಂಬಂಧ ಅಂತ ಕೇಳ್ಬೋದು. ಅದಕ್ಕೆ ಒಂದು ವಾಕ್ಯ ಓದೋಣ. ಗಲಾತ್ಯ ಮೂರು ಇಪ್ಪತ್ತೊಂಬತ್ತರಲ್ಲಿ, ನೀವು ಕ್ರಿಸ್ತನವರಾಗಿದ್ದರೆ ಅಬ್ರಹಾಮನ ಸಂತತಿಯವರು ವಾಗ್ದಾನಕ್ಕನುಸಾರವಾಗಿ ಬಾಧ್ಯರು ಆಗಿದ್ದೀರ. ನೀವು ಕ್ರಿಸ್ತನವರಾಗಿದ್ದರೆ, ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿರೋ ಆಗಿ ಮಾಡಿರುವವರಾಗಿದ್ದರೆ ಏನಾಗಿದ್ದೀರ ನೀವು? ಅಬ್ರಹಾಮನ ಸಂತತಿಯವರು, ಆತನಿಗೆ ಮಾಡಿದಂಥ ವಾಗ್ದಾನಗಳಲ್ಲಿ ಬಾಧ್ಯರು. ಅಂತಂದರೆ ಆತನಿಗೆ ಈಗ ಇಲ್ಲಿ ದೇವರು ತನ್ನ ಆಣೆಯನ್ನಿಟ್ಟು ಏನು ವಾಗ್ದಾನಗಳನ್ನು ಮಾಡಿದರೋ ಅದೆಲ್ಲದರಲ್ಲೂ ನೀವು ಬಾಧ್ಯರಾಗಿದ್ದೀರಾ, ಅದರೆಲ್ಲದರಲ್ಲೂ ನಿಮಗೆ ಪಾಲಿದೆ, ಅದೆಲ್ಲವೂ ನಿಮಗೂ ಅನ್ವಯಿಸ್ತದೆ ಅಂತ ಅರ್ಥ. ಅದಕ್ಕೆ ಏನು ಇದನ್ನು ನೀವು ಸಹ ಕ್ಲೈಮ್ ಮಾಡ್ಬೋದು. ಏನಂತ, ದೇವರೇ ನೀನು ನಿನ್ನ ಆಣೆಯನ್ನು ಇಟ್ಟು ಆ ನನ್ನ ತಂದೆಯಾಗಿರುವಂಥ ಅಬ್ರಹಾಮನಿಗೆ ಮಾಡಿದ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಿಸ್ತೀಯ ಅಂತ ನೀನು ಕ್ಲೈಮ್ ಮಾಡ್ಬೋದು. ಇನ್ನೂ ಹೆಚ್ಚಾಗಿ ಏನು ದೇವರು ಇನ್ನೊಂದು ವಾಗ್ದಾನ ಮಾಡಿದ್ರೆ ದೇವರು ಅಬ್ರಹಾಮನಿಗೆ ಏನಂತ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ಆಶೀರ್ವಾದದ ನಿಧಿಯಾಗಿ ಮಾಡ್ತೇನೆ ಅಂತ. ಆ ನಿನ್ನ ವಾಕ್ಯ, ಆ ದೇವರ ವಾಕ್ಯ ನಿಮ್ಮ ಜೀವಿತದಲ್ಲಿ ನೆರವೇರ್ತದೆ. ಅಂದರೆ ನಿಶ್ಚಯವಾಗಿ, ಖಚಿತವಾಗಿ, ವಿತೌಟ್ ಫೇಲು ನೀವು ಆಶೀರ್ವಾದದ ನಿಧಿಗಳಾಗಿದ್ದೀರಾ ಅನೇಕ ಜನಾಂಗಗಳಿಗೆ. Okay, believe this, accept this, you will see the manifestation of this word in your life. Thank you. May God bless you.